ಲೆಂತ್ ಇಲ್ಲ.
ಇದು ಹಾಕಿ ಇನ್ನೊಂದು ಹಾಕಬೇಕು. ಲೆಂತ್ ಇರೋದು.
ಸಿಂಪಲ್ ಆಗಿ.
ಪರಿಚಯ ಆದ್ಮೇಲೆ ಇವರು ಒಂದು ಒಡವೆ ತಗೊಂಡು ಹೋದ್ಮೇಲೆ ಅದು ಡಬಲ್ ಅಷ್ಟು ತಗ ಮಾಡಿಸುವಂತ ದುಡ್ಡು ಆ ಭಗವಂತ ಕೊಡ್ತಾರಲ್ಲ, ಹಂಗಾಯ್ತು ತುಂಬ.
ಹೌದೌದು. ಇವಾಗ ನೋಡಿ, ನಾವು ಇನ್ವಿಟೇಷನ್ಸ್, ನನ್ನ ತಮ್ಮಂದು ಇದೊಂದು ಚಿಂತೆ ಆಗಿತ್ತು, ಆಕ್ರೆ ಆಕ್ರೆ ಅನ್ಕೊಂಡು. ಏನು ಇದೊಂದು ದೊಡ್ಡ ವಿಷಯನಾ? ಕರೆಕ್ಟಾಗಿ ಒಂದು ಟೂ ಅವರ್ಸ್ ಕೂತ್ಕೊಬಿಟ್ರೆ ನಮ್ಮ ಬಂಟು ಇಲ್ಲೇ ಮಲಗಿಸ್ಕೊಂಡವ್ರೆ ನಮ್ಮಮ್ಮ.
ಮೆಣಸಿನ್ಕಾಯಿ ಬಜ್ಜಿ ತರ್ಬೇಕು ತಾನೆ ಯಾರಾದ್ರು.
ಸೂಪರ್ ಆಗಿದ್ಯಾ? ಇಷ್ಟ ಆಯ್ತಾ? ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಬ್ಲಾಗ್ನ ಬೆಳಿಗ್ಗೆಯಿಂದನೇ ಶುರು ಮಾಡಿದ್ದೀನಿ. ಆ್ಯಂಡ್ ನಿನ್ನೆ ವ್ಲಾಗ್ ಅಪ್ಲೋಡ್ ಮಾಡಿದಾಗ ಕಮೆಂಟ್ಸ್ ಬಂದಿದ್ದು ನೋಡ್ಬಿಟ್ಟು ನಿಜವಾಗ್ಲೂ ಖುಷಿ ಆಯಿತು. ಬರಲಿ ಬಿಡು, ಅದೇನು ನವೀನ್ ಸೌಂಡ್ ಮಾಡ್ತಿದ್ದೀರಾ? ಬನಾನ ಕಟ್ ಮಾಡ್ತವ್ರೆ.
ಬನಾನ ಕಟ್ ಮಾಡ್ತಾ ಇದ್ದೀವಿ.
ರಾತ್ರಿ ಆ್ಯಕ್ಚುಲಿ ಎಲ್ಲ ಡ್ರೈ ಫ್ರೂಟ್ಸ್ ಎಲ್ಲ ನೆನೆಸಿಟ್ಟಿದ್ವಲ್ವ, ನಿನ್ನೆ ವ್ಲಾಗ್ ನೋಡಿರೋರು ಗೊತ್ತಿರುತ್ತೆ.
ಇದ್ರೊಳಗೆ ಹಾಕ್ಲಾ?
ಒಂದು ಸೆಕೆಂಡ್. ಸೊ ಅದನ್ನು ಈಗ ಗ್ರೈಂಡ್ ಮಾಡ್ತಾ ಇದ್ದಾರೆ. ಯಾವ ಥರ ಇದೆ ಏನು ಮತ್ತು ಅದ್ರ ಯೂಸಸ್ ಏನು ಅಂತಲೂ ಕೂಡ ಹೇಳಿದ್ದೀನಿ ನಾನು. ಜೊತೆಗೆ ನಿನ್ನೆ ವ್ಲಾಗ್ ಬಗ್ಗೆ ಹೇಳ್ತಾ ಇದ್ದೆ. ನಿನ್ನೆ ವ್ಲಾಗಲ್ಲಿ ಕಮೆಂಟ್ ಮಾಡಿದ್ರಿ, ರಮ್ಯಾ ನಾನು ಮೊನ್ನೆ ವಿಡಿಯೋ ಹಾಕಿರಲಿಲ್ಲ, ವ್ಲಾಗ್ ಹಾಕಿರಲಿಲ್ಲ, ನಿಮ್ಮ ವಿಡಿಯೋನ ನೋಡಿದೆ ಡೇ ಏನೋ ಪೂರ್ತಿ ಅಂತಲೇ ಅನ್ನಿಸ್ಲಿಲ್ಲ, ಕಂಪ್ಲೀಟ್ ಅಂತಲೇ ಅನ್ನಿಸ್ಲಿಲ್ಲ. ಕಮೆಂಟ್ ನೋಡಿ ಎಷ್ಟು ಖುಷಿ ಆಯಿತು ಅಂತ ಅಂದರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ರಿಂಗು ಎಲ್ಲೆಲ್ಲೋ ಬಿಚ್ಚಿಟ್ಬಿಟ್ಟಿರ್ತೀನಿ, ಅದಕ್ಕೆ ನೆನೆಸ್ಕೊಂಡೆ ಕಿಚನಲ್ಲಿ.
ನನಗೂ ಸುಮಾರು ಜನ ಕಾಲ್ ಮಾಡ್ತಾರಲ್ಲ, ನನಗೆ ರೆಂಟಿಗೆ ಮನೆ ಬೇಕು ಅಥವಾ ಮನೆ ಪರ್ಚೇಸ್ ಮಾಡಬೇಕು ಅಂತ.
ಹಾಂ, ಹ್ಞೂ ಕಿಚನ್ ಲೈಟ್ ಹಾಕೊಳ್ಳುತ್ತಾನೆ.
ಅವರು ಹೇಳ್ತಾ ಇರ್ತಾರೆ, ರಮ್ಯಾ ಅವ್ರು ಚೆನ್ನಾಗಿ ರಮ್ಯಾ ಅವ್ರು ಚೆನ್ನಾಗಿದ್ದಾರಾ, ಆ, ರಮ್ಯಾ ಅವ್ರ ವ್ಲಾಗ್ ನೋಡ್ತಾ ಇರ್ತೀವಿ, ತುಂಬ ಇಷ್ಟ ಆಗುತ್ತೆ.
ಎಷ್ಟು ಖುಷಿ ಆಯಿತು ಗೊತ್ತಾ ಕಮೆಂಟ್ ನೋಡ್ಬಿಟ್ಟು, ಡೇನೆ ಕಂಪ್ಲೀಟ್ ಅಲ್ಲ ಅಂತ ಅನ್ನಿಸ್ತು ನಿಮ್ಮ ವ್ಲಾಗ್ ಮಿಸ್ ಮಾಡಿದೆ ಅಂತ.
ಒಂದು ನಿಮಿಷ, ನನ್ನ ಕಾಲ್ ನನ್ನ ಕಾಲ್ ಬರ್ತಾ ಇದೆ.
ಈಗ ಫ್ರೆಂಡ್ಸ್, ರಾತ್ರಿ ನೆನೆಸಿಟ್ಟಿರುವಂಥ ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ಹಾಲಲ್ಲಿ ನೆಂದಿದೆ. ಈಗ ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಇದೇನಂತ ಅಂದರೆ ನವೀನ್ ಎಸ್ಪೆಷಲಿ ಮಾರ್ನಿಂಗ್ ಟೈಮ್ ಏನಾಗ್ಬಿಡುತ್ತೆ ಅಂತಂದರೆ, ಎಷ್ಟು ಗಡಿಬಿಡಿಲಿ ಇರ್ತೀವಿ ಅಂತಂದರೆ ಬ್ರೇಕ್ಫಾಸ್ಟ್ ಮಾಡೋಕ್ಕೂ ಕೂಡ ನನಗೆ ಟೈಮ್ ಇರಲ್ಲ. ಎಷ್ಟೋ ದಿನಗಳು ಬ್ರೇಕ್ಫಾಸ್ಟ್ ಮಾಡದೆ ನಾನು ಹೋಗಿರ್ತೀನಿ. ಸೊ ಅದಕ್ಕೆ ನವೀನ್ ಏನಂದರು, ನಿಂಗೆ ಬ್ರೇಕ್ಫಾಸ್ಟ್ ಮಾಡೋಕ್ಕೆ ಟೈಮ್ ಇರಲ್ಲ ಅಲ್ವಾ, ಮತ್ತು ಏನಾಗ್ಬಿಡುತ್ತೆ ಅಂದರೆ ನಾವೇ ಅಡುಗೆ ಮಾಡಿದಾಗ ಎಲ್ರಿಗೂ ಅಡುಗೆ ಮಾಡಿ ಬಡಿಸಿ ಲಾಸ್ಟಲ್ಲಿ ನಮಗೆ ತಿನ್ನೋಕ್ಕೆ ಮನಸ್ಸಿರಲ್ಲ, ಹಂಗಾಗ್ಬಿಟ್ಟಿರುತ್ತೆ. ಸೊ ಇತ್ತೀಚೆಗೆ ಸುಮಾರು ದಿನ ನನ್ನ ಬ್ರೇಕ್ಫಾಸ್ಟ್ ಸ್ಕಿಪ್ ಆಗ್ತಾಯಿದೆ. ಹಾಗಾಗಿ ಅವರು ಇದೇ ಥರ ಒಂದು ಏನೋ ವಿಡಿಯೋ ನೋಡಿದ್ದಾರೆ, ನೋಡಿಬಿಟ್ಟು ಈ ಥರ ನೀನು ಮಾಡಿಕೊಂಡ್ರೆ ನೀನು ಬೆಳಗ್ಗೆ ಹೊತ್ತು ಬ್ರೇಕ್ಫಾಸ್ಟ್ ಸ್ಕಿಪ್ ಮಾಡಿದ್ರು ಕೂಡ ನಿನಗೆ ಇದು ಸ್ಟ್ರೆಂತ್ ಆಗಿರುತ್ತೆ, ಚೆನ್ನಾಗಿರುತ್ತೆ. ಮತ್ತು ನಿಂಗೆ ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೂ ಕೂಡ ಇದನ್ನು ಕುಡಿದ್ಬಿಟ್ಟು ಬ್ರೇಕ್ಫಾಸ್ಟ್ ನಾವು ಮಾಡಿಲ್ಲ ಅಂತ ಅಂದರೆ ನಮಗೆ ವೆಯ್ಟ್ ಲಾಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಅದೇ if in case weight gain ಮಾಡಬೇಕಂತ ಅಂದರೆ ಬ್ರೇಕ್ಫಾಸ್ಟ್ ತಿಂದು ಈ ಒಂದು ಮಿಲ್ಕ್ ಶೇಕ್ನ ಕುಡಿಬೇಕಾಗತ್ತೆ. ಸೊ ಇದಕ್ಕೆ ನೋಡಿ ಈಗ ಸ್ವಲ್ಪ ಬನಾನಾನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಹನಿ ಬೇಕಿದ್ರೂ ಕೂಡ ಸೇರಿಸ್ಕೊಬೋದು. ಸ್ವಲ್ಪ ಹನಿ ಹಾಕ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೋಬೇಕಾಗುತ್ತೆ. ಎಷ್ಟು ಸಪೋರ್ಟಿವ್ ಹಸ್ಬೆಂಡ್ ಅಲ್ವಾ ಅವರು.
ಹೆಂಡತಿ ಕಷ್ಟಪಡ್ತಾಳೆ ಅಂತ ಅಂದ್ಬಿಟ್ಟು ಅವಳನ್ನ ಕೇರ್ ಮಾಡೋದಕ್ಕೆ ನೋಡಿ, ತಾಯಿ ಆದಮೇಲೆ ಗಂಡನೇ. ಯಾಕಂದರೆ ಒಂದು ತಾಯಿ, ನಾನು ಈ ಪ್ರೀತಿನ ನಮ್ಮ ಅಮ್ಮನಿಂದ ಅಷ್ಟೇ ನೋಡಿದ್ದೆ. ಅವ್ರು ಎಷ್ಟು ನಮ್ಮನ್ನು ಕೇರ್ ಮಾಡ್ತಾರೆ, ಅದೇ ಥರ ಗಂಡ ಆದವರು ಕೂಡ ಅಷ್ಟೇ ಪ್ರೀತಿ ಕೊಟ್ಟಾಗ ಅದಕ್ಕಿಂತ ಭಾಗ್ಯ ಏನು ಹೇಳಿ. ಅವ್ರು ನಮ್ಗೆ ಅದು ಕೊಡಿಸಿಲ್ಲ ಇದು ಕೊಡಿಸಿಲ್ಲ ಅನ್ನೋದ್ರ ಎಲ್ಲಾದರೂ ಬಿಟ್ಟು ಈ ಥರ ನಮ್ಮನ್ನು ಕೇರ್ ಮಾಡ್ತಾರಲ್ಲ, ಆ ಪ್ರೀತಿ ತುಂಬ ದೊಡ್ಡದಾಗಿರುತ್ತೆ. ಮತ್ತು ಇತ್ತೀಚೆಗೆ ರೀಸೆಂಟಾಗಿ ನೀವುಗಳು ನೋಡಿರ್ತೀರಾ ಏನೆಲ್ಲೆಲ್ಲ ಆಗ್ತಾಯಿದೆ, ಮದುವೆ ಎಲ್ಲ ಚೆನ್ನಾಗೇ ಮಾಡಿಕೊಟ್ಟಿದ್ರು ಕೂಡ ಪ್ರಪಂಚದಲ್ಲಿ ಏನೆಲ್ಲ ಆಗ್ತಿದೆ ಅಂತ. ಅಂಥದ್ರಲ್ಲಿ ನಿಮಗೆ ಪ್ರೀತಿ ಕೊಡೋ ಗಂಡ ಸಿಕ್ಕಿದ್ರೆ ನಿಜವಾಗ್ಲೂ ನೀವು ಅದಕ್ಕೆ ಖುಷಿ ಪಡಲೇಬೇಕು.
ಬಂದ ಬಂದ ಕಡೆ ಬಂದ ಬಂದ ಕಡೆ ಬಂದ ಕಡೆ Ramya Ramya
ಅಥರ್ವ, ಮೇನ್ ಆಗಿ ನೀವು ಕುಡಿಬೇಕು ಆಯ್ತಾ? ಇದು ಕುಡ್ದು ಸ್ವಲ್ಪ ಹೊತ್ತಾದ್ಮೇಲೆ, ಚಲ್ ಅವ್ನ ಕೈಯೇ ಹಾಕ್ಬಿಡ್ತಾನೆ. ಇದು ಕುಡ್ದು ಸ್ವಲ್ಪ ಹೊತ್ತಾದ್ಮೇಲೆ ಬ್ರೇಕ್ಫಾಸ್ಟ್ ಮಾಡು ಆಯ್ತಾ? ಸೂಪರ್ ಆಗಿದ್ಯಾ?
ಹ್ಮ್ ಹ್ಮ್ ಇಷ್ಟ ಆಯ್ತು.
ಇಷ್ಟ ಆಯ್ತಾ? ಒಣಕ್ಲಾ ನನ್ ಮಗ.
ಇಲ್ಲಿ ನೋಡಿ ಇಲ್ಲಿ ನೋಡಿ, ಇವನು ಬೇಕಂತೆ.
ಅಲ್ಲಿ ಕುಡಿ. ಟೇಸ್ಟ್ ಹೆಂಗಿದೆ ಕಂದ?
ಸೂಪರ್ ಐತೆ.
ಸೂಪರ್ ಆಗಿದ್ಯಾ? ಡೈಲಿ ಕುಡಿತೀರಾ?
ಮಮ್ಮಿ, ಅದೆಲ್ಲ ಮೋಯಸ್ತೋಡಿ ಬಂತು.
Moral story.
ಸ್ಪೂನಲ್ಲಿ ಹಾಕೊಡ್ತೀನಿ.
Atharva, Atharva daily ಮಾಡ್ಕೊಟ್ರೆ ಕುಡಿತೀಯಾ?
ಹೌದು.
ಹೌದು, ಕುಡಿ ಆಯ್ತು, ನಿಂಗೋಸ್ಕರನೇ ಕಂದ. ಹಾ, ಅಲ್ಲಿ ನೋಡು, ಬಂಟು ಕುಡಿತಾನಂತೆ. ಒಂದ್ ಸ್ವಲ್ಪ ಕುಡ್ಸಿ ನವೀನ್, ಏನಾಗಲ್ಲ.
ಹ್ಮ್ ಚೆನ್ನಾಗೈತೆ.
ಅವನು ಕುಡಿಯಕ್ ಆಗ್ತಿಲ್ಲ.
ಹ್ಞೂ, ಸ್ಪೂನಲ್ಲಿ ಹಾಕ್ಬೇಕು.
ಹ್ಮ್, ಚೆನ್ನಾಯ್ತಾ?
ಚೆನ್ನಾಗೆ ಮಾಡಿದ್ಯ.
ಹಾ,
ನಾಳೆ ಆರೆಂಜ್ ಮೆಣಸು ಮಾಡಿ.
ಆರೆಂಜ್ ಮಿಲ್ಕ್ ಶೇಕಾ?
ಹ್ಮ್.
ಆಯ್ತು.
ನಾನು ಇನ್ನೊಂದು ಲೋಟಕ್ಕೆ ಹಾಕಬೇಕು.
ಕೋಟಿನ ಟಾಪಿಟ ಕೋಟದ.
ಅಲ್ಲ, ಆಸೆ ಪಟ್ಟಿ ರೊಟ್ಟಿ ಕೇಳಿದ್ಲು, ಅಂಥದ್ರಲ್ಲಿ ಇವಳು ಬಂದಿಲ್ವಲ್ಲ ಅಂತ ಬೇಜಾರು ಮಾಡ್ಕೊತಾ ಇದ್ದೆ.
ಏನ್ ನವೀನ್ ಬಂದಿಲ್ಲ ಅಂದ್ರ? ಏ, ನಾನು ಅವ್ರಿಗೆ ಡ್ರೈ ಫ್ರೂಟ್ಸ್ದು ಮಿಲ್ಕ್ ಶೇಕ್ ಮಾಡ್ಕೊಟ್ಟಿ.
ಸಾರು ಸಾರು ಅದು ಇಲ್ಲ ಐತೆ ಅವ್ರ ಕಳ್ಗೊಜ್ಜು.
ಸೌಮ್ಯ ಮಧ್ಯಾಹ್ನ ಬರ್ತೀನಿ ಅಂತಿದ್ಲು.
ಹೌದಾ?
ಹ್ಮ್, ಏನೋ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಹೋಗ್ಬೇಕಂತೆ.
ಬರ್ಲಿ ತಗೋ. ಹೌದಾ?
ಹಂಗೆ ಅವಳದು ಜುವೆಲ್ರಿ ಪಾಲಿಶಿಗೆ ಕೊಡಬೇಕು, ಚಿಕ್ಕಳ್ಳಿಗೆ ಹೋಗ್ಬೇಕು.
ಹ್ಞೂ ಹ್ಞೂ.
ಹಂಗೆ ಬರ್ತೀನಿ ಮಧ್ಯಾಹ್ನ.
ಶಿವ ಬೆಳೆ ಪತ್ರಿಕೆ ಎಲ್ಲ ಹಾಕಿ ಅಂತಾಳವನಲ್ಲ.
ಇನ್ವಿಟೇಷನ್ಸ್ ಹಾಕೋಣ.
ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಅಂದ್ರೆ
ಹ್ಞೂ.
ಚಿಂಟುದು
ಹಾಂ, ಎಷ್ಟು ಗಂಟೆಗೆ?
ಮಧ್ಯಾಹ್ನ ಅಂತೆ, ಅದೆಷ್ಟೊತ್ತಿಗೂ ಗೊತ್ತಿಲ್ಲ, ಒಟ್ನಲ್ಲಿ ಆಫ್ಟರ್ನೂನ್.
ನಾನು ಬರ್ಲೇವಲ್ಲ.
ನಾನು ಯಾವ ಇದು ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕ್ ಮಾಡಿದ್ವಾ ರಾತ್ರಿ ನೆನೆಸ್ಬಿಟ್ಟು.
ಇಲ್ಲ, ಜೋ ಒದ್ದಾಡ್ತಾ ಇತ್ತು ಬಂದಿಲ್ವಲ್ಲ ಅಂತ.
ಹೌದಾ?
ಅಯ್ಯೋ, ಅವಳಿಗೆ ಇಷ್ಟ ಅಂತ ಮಾಡಿದೆ, ಬರ್ಲಿಲ್ವಲ್ಲ.
ಹಾಂ ಹಾಂ, ಅವಳೇ ಬಂದಿರ್. ನೀನು ಫೋನ್ ಮಾಡಿದಾಗ ನಾನು ಸೌಮ್ಯನ ಜೊತೆ ಕಾಲಲ್ಲಿದ್ದೆ.
ಫೋನ್ ಮಾಡಿದ್ರೆ ನಾನು ಮಾಡೋಕ್ಕೂ ಬರ್ತಾ ಇಲ್ಲ ನಿನ್ ಫೋನು.
ಮಾಡಿದೆ, ನೀನು ಮಾಡಿದೆ ಫೋನು.
ಹ್ಞೂ, ನಾನು ಜೋ ಒದ್ದಾಡ್ತಾ ಇತ್ತು.
ಹೆಂಗೇನು ಯಾವ ಫೋನ್ ಬಂದಿತ್ತಲ್ಲ ಒಂದ್ಸಲ
ಮಾಡದ್ನಾ? ಅವಾಗ ಶಿವ ಕೈ ಮಾಡ್ತಿದ್ವು.
ಶಿವಕ್ಕೆ ನನ್ನ ಫೋನಲ್ಲಿ. ಆ್ಯಕ್ಚುಲಿ ನಮ್ಮ ಅಮ್ಮನ ಫೋನು ಡಿಸ್ಪ್ಲೇ ಹೊಟ್ಟೋಗಿದೆ. ಸೊ ನಂದು ಇನ್ನೊಂದು ಹಳೆ ಫೋನ್ ಕೊಟ್ಟಿದ್ದೀನಿ ಅವ್ರಿಗೆ, ಅದ್ರಲ್ಲಿ ಇನ್ನೂ ಗೊತ್ತಾಗ್ತಿಲ್ಲ ಕಾಲ್ ಮಾಡೋದೆಲ್ಲ.
ಸರಿ, ನನಗೆ ಗೊತ್ತಾಗಲ್ಲ.
ಇವತ್ತು ಹೇಳ್ಕೊಡ್ತೀನಿ ಈಗ ಫ್ರೀ.
ಎಷ್ಟು ಒದ್ದಾಡ್ತಾ ಇತ್ತು ಅಂತಂದ್ರೆ ಅವಳಿಗೆ ನೀರು ದೋಸೆ ಇಷ್ಟ, ಬರ್ಲೇ ಇಲ್ವಲ್ಲ ಬರ್ಲೇ ಇಲ್ವಲ್ಲ ಅಂತ.
ನೋಡಿ, ತಾಯಿ ಹೃದಯ, ತಾಯಿ ಮನಸ್ಸು ಅಂದರೆ ಹಿಂಗೆ.
ಅವರೆಕಾಳು ಗೊಜ್ಜು ಮಾಡಿದ್ದೀನಿ, ಅವಳಿಗೆ ಇಷ್ಟ, ಅವಳಿಗೆ ಇಷ್ಟ ಅದೊಂದು.
ಇವತ್ತು ಅದಕ್ಕೆ ಇವತ್ತು ಫ್ರೀಯಾಗಿರ್ತೀವಿ, ಮನೇಲಿರ್ತೀವಿ ಅಂತ ಅಂದ್ಬಿಟ್ಟು ನೀರು ದೋಸೆ.
ಹ್ಮ್ ಒದ್ದಾಡ್ತಾ ಇತ್ತು ಜೀವ.
ಯಪ್ಪ, ನೀನು ಆ ಮಾತು ನನಗೆ ಎಷ್ಟು ಮನಸ್ಸನ್ನ ಕರಗಿಸ್ಬಿಡ್ತು ಗೊತ್ತಾ?
ಹ್ಮ್
ಈಗ ನಮ್ಮಮ್ಮ ಅವರೇ ಒಂಚೂರು ಬಿಸಿಗಿಟ್ಟಿದ್ಯಮ್ಮ ಗೊಜ್ಜು?
ಅವಳಿಗೆ ಇಷ್ಟ, ಅವಳಿಗೆ ಗೊಜ್ಜು, ಅವರೆಕಾಳು ಗೊಜ್ಜು ಇಷ್ಟಪಟ್ಟು ಮಾಡ್ಸೋದು ಇನ್ನೂ ಬಂದಿಲ್ವಲ್ಲ ಅಂತ.
ಈಗ ನವೀನ್ ಬಂದಾಗ ಅವಳು ಬಂದಿಲ್ಲ ಅಂತ ಅಂದಾಗ ಏನನ್ಸ್ತು ಮತ್ತೆ?
ಹ್ಮ್ ಬೇಜಾರೇ ಆಯ್ತು.
ನಾನು ಹಿಂದೆಗಡೆ ಬರ್ತಾ ಇದೆ. ಆರ್ಯಂಗೆ ಏನಾದ್ರು ಫಸ್ಟ್ ತಿನ್ಸ್ಬೇಕು ಕಣಮ್ಮ. ನನ್ನ ಮನ್ಸು ಅವನ ಕಡೆ ಒದ್ದಾಡ್ತೈತೆ.
ಅವರೇ ನೀ ತಿನ್ಕೊಂಡು ತಿನ್ಕೊಂಡು ಅವ್ನಿಗೆ ಒಂದು ಸ್ವಲ್ಪ ಹಾಕು, ಅಲ್ಲೇ ಬಾಯಿಗೆ ತಿಂತಾನೆ.
ಒಂಚೂರು ಹಾಕ್ತೀನಿ ಆ ಕಡೆ ಹಂಗೆ.
ಹೋಗ್ಲಿ.
ಆ ಥರಂಗೇನು ಈಗಲೇ ಬೇಡ, ಅವ್ನು ಇದ್ ಕುಡ್ದವನೆ ಡ್ರೈ ಫ್ರೂಟ್ಸ್ ಮಿಲ್ಕ್ ಶೇಕು. ಅವ್ನಿಗಿನ್ನೂ ಒನ್ ಅವರ್ ಬಿಟ್ಟು ತಿಂಡಿ ಕೊಟ್ಟರು ಏನಿಲ್ಲ, ಅವ್ನು ಇವಾಗಲೇ ತಿನ್ನಲ್ಲ.
ನೀವು ಒಂದೊಂದು ಲೋಟ ಕುಡಿ.
ನಾನು ಇದು ತಿನ್ಬೇಕಿತ್ತಲ್ಲ ರೊಟ್ಟಿ, ನಂಗೆ ಸಮಾಧಾನ ಆಗಲ್ಲ ಅಂದ್ಬಿಟ್ಟು ಇನ್ನು ಹೊಟ್ಟೆ ತುಂಬಿಡುತ್ತೆ ಅಂದ್ಬಿಟ್ಟು ನಾನು ಕುಡಿಲಿಲ್ಲ, ಬರೀ ಟೇಸ್ಟ್ ಮಾಡಿದೆ ಅಷ್ಟೆ.
ತಿನ್ನು ನೀವು ಒಂದೊಂದು ಲೋಟ. ಹ್ಞೂ,
ಶಿವು ಹೋದ್ನ ಡ್ಯೂಟಿಗೆ?
ಹೊಟ್ಟೆಗೆ ತಿಂತಾ ಇರಬೇಕು.
ಶಿವು ಹೋದ್ನ?
ಶಿವ ಹೋದ ಡ್ಯೂಟಿಗೆ. ಅವನು ಖುಷಿಯಾಗಿ ಚಟ್ನಿ ಮಾಡಿದೆ, ಕಾಯಿ ಚಟ್ನಿ ಅವನಿಗೆ. ನಾನು ಅವರೆಕಾಳು ಗೊಜ್ಜು ತಿನ್ನಲ್ಲ, ಯಾಕೆ ಮಾಡಿದೀಯಾ ಅಂತ ಅಂದ.
ಅವರೆಕಾಳು ಗೊಜ್ಜು ತಿನ್ಲಿಲ್ಲ, ಶೀತ ಆಗ್ಬಿಡುತ್ತೆ ಅಂತ. ಹಾಂ
ನಾನಂತೂ ತಿನ್ನಲ್ಲ, ಅದು ಯಾತ್ರೆಲ್ಲ ಹಾಕಿ ಹಾಕೋದು ಆ ಕಾಯಿ ಚಟ್ನಿ ಮಾಡಿ ಅವ್ನ ರೊಟ್ಟಿಗೆ ಹಾಕ, ಖುಷಿಯಾಗಿ ತಿಂದ.
ಹಾಂ ಪೃಥ್ವಿ
ಪೃಥ್ವಿ ಅವ್ನ ಗೊಜ್ಜು, ಅವ್ನ ಚಟ್ನಿ ಇಷ್ಟ ಇಲ್ಲ.
ಅವನಿಗಿಷ್ಟ ಚಟ್ನಿ ಹೋಗಲ್ಲ ಅವನಿಗೆ. ನಾನು ಅದಕ್ಕೆ ಇವತ್ತು ಸ್ವಲ್ಪ ನಾನು ನಿದ್ದೆ ಮಾಡ್ಕೋತೀನಿ, ನಾನು ಇವತ್ತು ತಿಂಡಿ ಮಾಡಲ್ಲ,
ದೊಡಮ್ಮ ನೀವು ಅವರೆಕಾಯಿ ತಂದ್ರೆ ತಾನೇ ಹಿಂಗ್ ಮಾಡೋದು, ತರಬಾರ್ದು ನಾನು ಅಂತ ಹೇಳ್ತಿದ್ದ.
ತರ್ ತರಬಾರ್ದು ನಾನು ಅಂತನಾ?
ಲೋ, ಹ್ಞೂ, ಅವರೆಕಾಳು ಗೊಜ್ಜೆ ಮಾಡ್ತೀರಾ ನೀವು?
ಹಾಂ ಯಪ್ಪ, ನಮ್ಗೆ ಸಖತ್ ಇಷ್ಟ ಅವರೆಕಾಳು ಗೊಜ್ಜು.
ಹ್ಮ್, ಆಗ ಅಂತಾನೆ ಊಟ ಮಾಡ್ತಾನೆ, ಅವನಿಗೂ ಇಷ್ಟನೇಯ.
ಅವರೆಕಾಳು ಮೇಳ ಅಂತ ಅಂದ್ಬಿಟ್ಟು ಮಾಡಿದ್ದಾರೆ. ಅವರೆಕಾಳು ರೊಟ್ಟಿ, ಅವರೆಕಾಳು ದೋಸೆ, ಅವರೆಕಾಳು ಗೊಜ್ಜು, ಎಷ್ಟು ವೆರೈಟಿ ಅವರೆಕಾಳಿಂದಾನೇ ಮಾಡಿರ್ತವೆ. ಈ ಸೀಸನ್ ಅಲ್ವಮ್ಮ ಇದು, ಸಕ್ಕದಾಗಿರುತ್ತೆ.
ಹ್ಮ್, ನಿಜ Ramya, ತಿನ್ಬೇಕು. ನಮ್ ಶಿವು ಎಲ್ಲ ಪಥ್ಯ.
ಅವ್ನಿಗೆ ಹೆಲ್ತ್ಗೆ ಆಗಲ್ವಲ್ಲ, ಅವ್ನಿಗೆ ಅಡ್ಜಸ್ಟ್ ಆಗಲ್ಲ, ಅವ್ನು ಸೆನ್ಸಿಟಿವ್ ಒಂದು.
ಹ್ಮ್, ಅವನಂತೂ
ನಾವ್ ಹೆಂಗೆ ಅಂದ್ರೆ ಶೀತ ಆಗ್ತಾ ಇರುತ್ತೆ, ತಿಂತಾ ಇರೋದು
ನಾನು ಅಷ್ಟನ್ನೇ. ಆ ಸೀತಾ ಆದ್ರೆ ಆಯ್ತು ಅನ್ಕೊಂಡು ನಾನು ತಿಂತಾ ಇರೋದು, ಮಾರಿ ನುಂಗ್ತಾ ಇರೋದು.
ತಿಂತಾ ಇರೋದು ಆ ಥರ ಒಂಥರ ಫುಡ್ಡಿ. ಆ ಅವರೆಕಾಳು ಅಂದ್ರೆ ನಂಗೆ ಪಂಚ ಪ್ರಾಣ. ಫ್ರೆಂಡ್ಸ್, ಅವರೆಕಾಳು ಗೊಜ್ಜು ಮತ್ತು ರೊಟ್ಟಿ ನವೀನ್ ಕೂಡ ತಿಂತಾ ಇದ್ದಾರೆ ಈಗ. ಏ ಆರ್ಯ ಬಾಕಂದ, ಆರ್ಯ ಆರ್ಯ ಬಾ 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 ಬಾ. ಅಲ್ಲಿ ಚಪ್ಪಲಿ ಎತ್ಕೊಬತ್ತಾನ ಅವನು, ಚಪ್ಪಲಿ ಹಾಕಕ್ಕೆ ಬಸ್.
ಅಯ್ಯೋ ಅಯ್ಯೋ, ನಿಧಾನ.
ಅಯ್ಯೋ, ಸ್ನಾನ ಮಾಡಿಸ್ಬೇಕು, ಇನ್ನೂ ಬೇಜಾನ್ ಕೆಲಸಗಳಿದೆ ಈಗ.
ಹೇಳೋದು ಬೀಳ್ಬೇಕು, ಆಮೇಲೆ ನಿಧಾನ ಹ್ಞೂ, ನಿಧಾನ ಕೊಡಾಡು.
ಈಗ ನಾವು ಚಿಕ್ಕಳ್ಳಿಗೆ ಹೋಗ್ಬೇಕು. ನೀನು ಬರಲ್ವೇನೆ ಹಂಗಾದ್ರೆ?
ಬರ್ ಅದೇ ನನ್ನ ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಇದೆಯಲ್ಲ, ನೀನು ಹೋಗಿರು. ನಾನು ಅಲ್ಲಿ ಹೋಗ್ಬಿಟ್ಟು ಆಮೇಲೆ ಎರಡೂ ಕೆಲಸ ಒಂದೇ ಸತ, ಅಲ್ಲೂ ಟೈಮ್ ವೇಸ್ಟ್ ಇಲ್ಲೂ ಟೈಮ್ ವೇಸ್ಟ್, ಎರಡೂ ಆಗೋದು ಬೇಡ.
ಇದು ಆ್ಯಕ್ಚುಲಿ ನಮ್ಮ ಅಕ್ಕಂದು.
ಅವತ್ತಿಂದ ಸುಮ್ಮನೆ ಹೋಗೋದು ಬರೋದು ಹಿಂಗಾಗೈತೆ.
ಇವಳು ಪಾಲಿಶ್ ಕೊಡಬೇಕು ಕೊಡಬೇಕು ಅನ್ಕೊಂಡು ಇವತ್ತು ತಗೊಬಂದವಳೆ, ಬ್ಲ್ಯಾಕ್ ಪಾಲಿಶ್ ಹಾಕ್ಸ್ಬೇಕು ಅಂತ.
ಬ್ಲ್ಯಾಕ್ ಪಾಲಿಶ್
ಅಥರ್ವ, ಅಥರ್ವ
ಅವತ್ತು ತಗೊಂಡು ಹೋಗಿದ್ರು ಕಣೆ ಬಾಬಾ, ಸಿಕ್ಲಿಲ್ಲ
ಹ್ಞೂ
ಹೋಗ್ಸೋದು
ಅವರು, ಪಾಲಿಶ್ ಅವ್ರು ಇರ್ಲಿಲ್ವಂತೆ ರಜೆ.
ಇರ್ಲಿಲ್ವಂತ.
ಹ್ಮ್
ಓಕೆ, ಈಗ ಇದನ್ನು ಕೊಟ್ಬಿಟ್ಟು ಹಾಗೇನೆ ನಾನೊಂದು ಬಿಲ್ ಕ್ಲಿಯರ್ ಮಾಡಬೇಕು, ಅದನ್ನು ಮಾಡಿಬಿಟ್ಟು ಬರ್ತೀನಿ.
ಡ್ಯಾಡ್, ನಾನು ಮತ್ತೆ ಸೌಮ್ಯ ಮಮ್ಮಿ ಪೇರೆಂಟ್ಸ್ ಟೀಚರ್
ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗಿಗೆ ಅವನು ಬರ್ಬೇಕಂತೆ.
ಅಥರ್ವ ಅಂತೂ ಬಿಡ್ತಾ ಇಲ್ಲ, ಚಿಂಟು ಅಕ್ಕ ಇದ್ದಾಳಂತೆ ಅದಕ್ಕೆ ಕಣೆ ಅವ್ನು ಹೇಳ್ತಾ ಇರೋದು, ಚಿಂಟು ಜೊತೆ ಹೋಗ್ತೀನಿ.
ಓ, ಅವ್ನು ಚಿಂಟುನ ಮೀಟ್ ಆಗ್ಬೇಕು ಅವನು. ಚಿಂಟೋಕನ್ ಕಾಲೇಜ್ ನೋಡ್ಬೇಕಾ ನೀನು?
ಹೌದು,
ಆಯ್ತಾಯ್ತು ಆಯ್ತು, ಹೋಗಿ ನೋಡ್ಕೊಂಬಾ. ನಾವು ಈಗ ಹೊರಡ್ತೀವಿ. ಇದು ಹಾಕಿದ್ರೊಳಗಡೆಗೆ ಕವರ್ ಬ್ಯಾಗಿಗೆ ಹಾಕ್ಬಿಡು.
ನಾವು ಕಾಯ್ತೀನಿ.
ಹ್ಞೂ ಗೋಲ್ಡ್ಗೆ ಇಲ್ಲೇ ರೆಗ್ಯುಲರ್ ಆಗಿ ಬರ್ತೀರಾ ಸರ್ ನೀವು?
ನಿಜವಾಗ್ಲೂ ಹೇಳ್ತಲ್ವಾ, ನಾನೊಂದು ಉಂಗುರ, ಈ ಒಂದು ಮೂಗ್ಬೊಟ್ಟು, ಒಂದು ಒಡವೆ ಒಂದು ಹತ್ತು ವರ್ಷದಿಂದ ಒಂದು ಐದು ಹನ್ನೆರಡು ವರ್ಷ ಅಂತ ಹೊರಗಡೆ ನಾನು ಎಲ್ಲೂ ಪರ್ಚೇಸೇ ಮಾಡಲ್ಲ.
ಹಾಂ.
ಬಟ್ ಇಲ್ಲಿ ತಗೊಂಡು ಹೋದ್ಮೇಲೆ ಈಗ ಅವ್ರೊಂದು ಆಶೀರ್ವಾದ ಮಾಡ್ತಾರದು, ದಿನ ಚಿನ್ನ ಹೆಚ್ಚಾಗ್ಲಿ ಒಳ್ಳೇದಾಗ್ಲಿ ಅಂತ ಆಶೀರ್ವಾದ ಮಾಡ್ತಾರಲ್ಲ, ನಂಬ್ತಿರೋ ಬಿಡ್ತಿರೋ, ಐದು ಗ್ರಾಮ್ ಚಿನ್ನ ಇರ್ಲಿಲ್ಲ, ಮುನ್ನೂರು ಗ್ರಾಮ್ ಚಿನ್ನ ತಗೊಂಡಿದ್ದೀನಿ.
ಹ್ಞೂ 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 ಹೌದೌದು ಹೌದು. ಹಾಂ, ಸೇಮ್ ಎಕ್ಸ್ಪೀರಿಯನ್ಸ್ ನಮಗೂ ಅದೇ ಆಗಿದೆ.
ಈಗ ಅಂಗಡಿ ಕುತ್ಕೊಳ್ತೀನಿ, ಮುನ್ನೂರು ಗ್ರಾಮ್ ಚಿನ್ನ ತಗೊಂಡಿದ್ದೀನಿ.
ಸೇಮ್, ನಿಜ ಅದು.
ನಮ್ಮ ಮನೆಯವ್ರು ಹಂಗೆ ಹೇಳ್ತೀನಿ.
ಹಾ.
ಆಮೇಲೆ ಇನ್ನೊಂದೇನಪ್ಪಾ ಅಂತಂದ್ರೆ, ಇವರಲ್ಲಿರೋ ಒಂದು ಒಳ್ಳೆತನ ಗುಣಗಳು ಅವು ತುಂಬಾ ಇರಿಸ್ತು ನಮ್ಗೆ.
ಹ್ಮ್
ಇನ್ಫಿ ಅದಂದ್ರೆ ಒಲೆ ಒಂದು ದುಡ್ಡಿನ ಮುಖ ನೋಡ್ತಾ ಇಲ್ಲ ಇವರು,
ಹ್ಮ್ ಹ್ಮ್ ಹ್ಮ್
ಹೌದು
ದುಡ್ಡಿನ ಮುಖ ನೋಡಲ್ಲ.
ನಿಜ. ನಾನ್ ಏನಕ್ಕೆ ಈಗ ಕ್ಯಾಮ್ರಾ ಹಿಡ್ದೆ ಅಂತ ಅಂದ್ರೆ, ಹಾ,
ಈಗ ನಾನ್ ಮಾಡ್ಸಿರೋ ದುಡ್ಡುಗೂ ಇದಕ್ಕೂ ನಾನು ಇನ್ನೂ ಒಂದ್ ಲಕ್ಷ ಹೆಚ್ಚಾಗಿ ಕೊಡ್ಬೇಕು ಅವ್ರಿಗೆ.
ಹೌದೌದು.
ಈಗಿನ ರೈಟ್ಗೆ ಒಂದೂವರೆ ಎರಡು ಲಕ್ಷ ಹೆಚ್ಚಾಗಿ ಕೊಡ್ಬೇಕು, ಅದನ್ನ ನೋಡ್ತಾ ಇಲ್ಲ.
ನಾನು ನನ್ನ ಯೂಟ್ಯೂಬ್ ಬ್ಲಾಗ್ ಅಲ್ಲಿ ಸುಮಾರು ಸಲ ಹೇಳಿದ್ದೀನಿ, ಈ ತರ ಇಲ್ಲಿ ಬಂದಾದ್ಮೇಲೆ ನಂಗೆ ಒಳ್ಳೇದ.
ಆ, ಏಯ್
ಕೆಲವರು ಪ್ರಮೋಷನ್ ಅನ್ಕೊಂಡಿರ್ತಾರೆ. ಸೊ ನಿಜವಾಗ ಅನುಭವ ಆಗಿರೋರು ನೀವೇ ಹೇಳ್ಕೊತಿದ್ದೀರ.
ನೂರಕ್ಕೆ ನೂರು ಪರ್ಸೆಂಟು ತುಂಬಾ ಚಿನ್ನ ಆಗಲಿ, ಮನಸ್ಥಿತಿಗಳಿಗೆ ನೆಮ್ಮದಿ ಮತ್ತೆ ಆ ಒಂದು ಇದು ತುಂಬಾ ಚೆನ್ನಾಗದೆ. ಇಲ್ಲಿ ಬಂದು ಹೋಗೋದು ತಗೊಳ್ಳೋದು ಉತ್ತಮ ಅಂತ ನನ್ನ ಅನಿಸಿಕೆ. ನಾನು ಕೊಪ್ಪಳದಿಂದ ನೂರು ಕಿಲೋಮೀಟರ್ ಬಂದಿದ್ದೀನಿ.
ಹ್ಮ್
ಅಲ್ಲಿ ನನಗೆ ಮಾಡ್ಕೊಡೋರು ಅವ್ರೆ, ಒಡವೆನೇ ಮಾಡ್ಕೊಡೋರು ಅವ್ರೆ, ಸ್ವಾಮಿ ಹೋಗಿ ತಗೊಂಡೋಗಿ ಕೊಡ್ರಿ ದುಡ್ಡು ಅನ್ನೋರು ಅವ್ರೆ.
ಹ್ಮ್ ಹ್ಮ್ ಹ್ಮ್
ಆದ್ರೂ ನನಗೆ ಅಲ್ಲಿಗಿಂತ ಇಲ್ಲಿ ಬಂದ ಮೇಲೆ ತುಂಬಾ ಇಂಪ್ರೆಸ್ ಆಯ್ತು. ಮತ್ತೆ ಒಡವೆಗಳು ಅಷ್ಟೇ ಇದೆ, ಒಡವೆ ಕ್ವಾಲಿಟಿನೂ ಚೆನ್ನಾಗಿದೆ.
ಅಷ್ಟೇ ಚೆನ್ನಾಗಿ ಮಾಡ್ಕೊಡ್ತಾರೆ. ಹೌದೌದು.
ಐದು ವರ್ಷ ಹತ್ತು ವರ್ಷ ಅಲ್ಲಿ ಕ್ವಾಲಿಟಿಲಿ ಒಂದು ಕ- ಒಂದು ಪಿನ್ ಪಾಯಿಂಟು ಕಮ್ಮಿ ಇಲ್ಲ, ಒಂದು ಏನು ಇಲ್ಲ, ತುಂಬಾ ಒಳ್ಳೇದಾಯ್ತು.
ಲೈಟ್ ಯಾವ್ದು ಆಫ್ ಮಾಡ್ಬಿಡಿ.
ನನ್ನ ಹಂಗೆ ಅನ್ಕೋತೀನಿ, ಇವರು ಒಂದು ರೀತಿ ನಮ್ಗೆ ವೆಂಕಟೇಶ್ವರ ಸಿಕ್ತಂಗೆ, ತಿರುಪತಿ ವೆಂಕಟೇಶ್ವರ ಸಿಕ್ತಂಗೆ, ಅಸ್ತು ಅಂದಂಗೆ ಅಸ್ತು ಅಂದಂಗೆ ಹೆಚ್ಚುತ್ತಾನೆ ಇದೆ.
ಸೀರಿಯಸ್ಲಿ ನಮಗೂ ಅನುಭವ ಆಗಿದೆ ಅದು, ನಮಗೂ ಎಕ್ಸ್ಪೀರಿಯನ್ಸ್ ಆಗಿದೆ.
ಏ, ಆ, ತುಂಬಾ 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 ನಮ್ಮ ಮಕ್ಳಿಗೆಲ್ಲಾನು ಮಾಡ್ಸಿದ್ದೀನಿ ಇಲ್ಲೇ ತುಂಬಾ ಚೆನ್ನಾಗಿದೆ.
ಹ್ಮ್
ತಗಬೇಡ ಒಂದು ಮೈಸೂರು, ಮಂಡ್ಯ, ಈ ಜ್ಯುವೆಲರ್ಸ್ಗಳು ಬೇಜಾನ್ ಭೀಮಾ ಅದು ಇದು ಅಂತೆಲ್ಲ ಹೇಳ್ತಾರಲ್ಲ, ಇಂಥ ಒಂದು ಪುಟ್ಟ ಅಂಗಡಿ ಸಿಗ್ತಲ್ಲ, ಅದು ತುಂಬಾ ಒಳ್ಳೇದು. ಮತ್ತೆ ಅಷ್ಟೇ ಇದದೆ ಇಲ್ಲಿ ಒಳ್ಳೆ ಕ್ವಾಲಿಟಿ ಇದೆ, ತಗೊಂಡ್ಮೇಲೆ ಒಳ್ಳೇದಾಗತ್ತೆ ಹೇಳ್ತಾರಲ್ವಾ.
ಒಳ್ಳೇದಾಗ್ತಿದೆ ಅಲ್ಲಿಂದ ತಗೊಂಡಾದ್ಮೇಲೆ ಒಳ್ಳೇದಾಗ್ತಿದೆ. ನಮಗೂ ಅದು ಪರ್ಸನಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗಿದೆ.
ಹಾ.
ಯಾಕಂದ್ರೆ
ಎರಡು ಗ್ರಾಮ್ ಒಡವೆ ಇರಲಿಲ್ಲ ನಂಬ್ತೀರ ಬಿಡ್ತೀರೋ, ಎರಡು ಗ್ರಾಮ್ ಒಡವೆ ತಗೊಳಕ್ಕೆ ಹೆಂಗಪ್ಪ ಅಂತಿದ್ದು.
ಹಾ
ನಾವು ಮುನ್ನೂರು ಮುನ್ನೂರು ರೂಪಾಯಿ ಮುನ್ನೂರೈವತ್ತು ರೂಪಾಯಿ ತಗೊಳ್ಳೋದು ಒಡವೆನ. ಈ ಚೈನ್ ಮಾಡಿಸಿದಾಗ ಏಳ್ನೂರ ಏನೋ ಇತ್ತು ಈಗ ಚೇಂಜ್ ಮಾಡಿಸಿದಾಗ, ಮಂಡ್ಯದಲ್ಲಿ ಮಾಡಿಸಿದಾಗ ಏಳು ಗ್ರಾಮ್ಗೆ ಏನದೆ ಇದು ತಗೊಳಕ್ ಕಷ್ಟ.
ಹಾ ಹ್ಮ್
ಮಾಡಿಸ್ಬಿಟ್ಟು ಆರು ತಿಂಗಳು ಅವ್ರು ತಗೊಳ್ಳಿ ತಗೊಳ್ಳಿ ಹಿಂಸೆ ಹಿಂಸೆ ಕೊಟ್ಟಿದ್ಮೇಲೆ ತಗೊಂಡು ಆಮೇಲೆ ಬಿಟ್ಟು ಆಮೇಲೆ ಬೇಡ ಅಂದ್ಬಿಟ್ಟು ಆಮೇಲೆ ಇಲ್ಲಿ ಪರಿಚಯ ಆದ್ಮೇಲೆ ಇವರು ಒಂದು ಒಡವೆ ತಗೊಂಡು ಹೋದ್ಮೇಲೆ ಅದು ಡಬಲ್ ಅಷ್ಟು ತಗ ಮಾಡಿಸುವಂಥ ದುಡ್ಡು ಭಗವಂತ ಕೊಡ್ತಾರಲ್ಲ, ಹಂಗಾಯ್ತು, ತುಂಬ ಒಳ್ಳೇದಾಯ್ತು.
ಹ್ಮ್ ಹೌದೌದು.
ನನ್ನ ಅದಕ್ಕೆ ಹಂಗೆ ಮಾತಾಡ್ತಾ ಹೇಳ್ತಾ ಇರ್ತೀನಿ ನಾನು ಹೋದಾಗೆಲ್ಲ, ಇಲ್ಲಿ ತಗೊಳ್ಳೋದ ಮಾಡ್ಸೋಣ. ಈಗ ನಮ್ಮ ಬಾಮೈದನ್ ಮದುವೆ ಇಲ್ಲೇ ಒಡವೆಗಳು ತಗೊಳ್ಳೋದು ಮಾಡುವಂಥ ವಿಚಾರಗಳು.
ಹ್ಮ್
ಅದಕ್ಕೆ ನಮ್ಮ ಹುಡುಗ ಹೇಳ್ದೆ ನಾನು, ಹಿಂಗದೇ ಬಾ ಇಲ್ಲಿ ಹೋಗೋಣ, ಏನೋ ಒಂದು ಖರೀದಿ ಮಾಡಿದ್ರೆ ಸಣ್ಣದಾಗಿ ಒಂದು ಬೆಳ್ಳಿ ಖರೀದಿ ಮಾಡಿದ್ರು ಚಿನ್ನ ತಗೊಳ್ಳುವಷ್ಟಾದ್ರೂ ದುಡ್ಡು ಸಿಗುತ್ತೆ ಅಂತ ಮಾತಾಡ.
ನಾವು ನಮ್ಮ ಫ್ಯಾಮಿಲಿ ಎಲ್ರಿಗೂ ಅದನ್ನೇ ಹೇಳ್ಕೊಂಡು ಇಲ್ಲಿಗೆ ರೆಗ್ಯುಲರ್ ಕಸ್ಟಮರ್ಸ್ ಆಗಿದ್ದಾರೆ ಈಗ.
ಹೌದು. ಹೌದು.
ಹಾಗೆ ಶಾಪ್ ಬಂದಿದ್ದಂಥ ಕಸ್ಟಮರ್ಸ್ ಕೂಡ ಅವ್ರದ್ದು ಹಾನೆಸ್ಟ್ ಒಪಿನಿಯನ್ನ ಶೇರ್ ಮಾಡ್ತಾಯಿದ್ರು. ನಾನು ನಿಮಗೆ ತುಂಬ ಸಲ ಹೇಳಿದ್ದೀನಿ ಅಲ್ವಾ, ಇಲ್ಲಿ ನನಗೆ ಗೋಲ್ಡ್ ತೊಗೊಳೋದಕ್ಕೆ ಶುರು ಮಾಡಾದ್ಮೇಲೆ ಯಾವ ಥರ ಗೋಲ್ಡ್ ಕಲೆಕ್ಷನ್ಸ್ ಆಯಿತು ಏನು ಅಂತ ಅಂದ್ಬಿಟ್ಟು. ಏನೋ ಗೊತ್ತಿಲ್ಲ, ಅವ್ರು ಹರಸಿ ಕೊಡೋ ರೀತಿನೋ ಅಥವಾ ದೇವರ ಆಶೀರ್ವಾದನೋ ಎಲ್ಲ ಸೇರಿ ಏನೋ ಒಂದು ಒಳ್ಳೇದಾಗ್ತಿದೆ. ಈ ಒಂದು ಸರ ಅಲ್ಲಿ ಆಲ್ರೆಡಿ ಯಾರೋ ಆರ್ಡರ್ ಕೊಟ್ಟು ರೆಡಿ ಮಾಡಿಸಿದ್ರು, ನಂಗಂತೂ ತುಂಬ ಇಷ್ಟ ಆಯಿತು. ಬಟ್ ತೊಗೊಳ್ಳಿಲ್ಲ, ಜಸ್ಟ್ ಇಟ್ಕೊಂಡು ನೋಡಿದೆ, ನಂಗೆ ತುಂಬ ಇಷ್ಟ ಆಯಿತು. ನವೀನ್ ನೋಡು ನಿಂಗೆ ಇಷ್ಟ ಆದರೆ ನೆಕ್ಸ್ಟ್ ಇದೇ ಥರ ಮಾಡೋದಕ್ಕೆ ಹಾಕು ಅಂದರು. ಬಟ್ ನಾನು ಬೇಡ ಅಂತ ಅಂದ್ಬಿಟ್ಟು, ಗೊತ್ತಲ್ಲ ನಾವು ಹೆಣ್ಮಕ್ಳು ಎಲ್ಲನೂ ಯೋಚನೆ ಮಾಡ್ತೀವಲ್ಲ. ಹಾಗೆ ಇದು ಇಯರಿಂಗ್ಸ್ ನೆನ್ನೆ ಜಸ್ಟ್ ಎತ್ತಿಟ್ಸ್ ಬಂದಿದೆ, ಅಡ್ವಾನ್ಸ್ ಪೇ ಮಾಡಿ ಇಸ್ಕೊಂಡಿರಲಿಲ್ಲ, ಇದನ್ನು ಇಸ್ಕೊಂಡು ಬಂದೆ. So daily wear earrings change ಮಾಡೋಣ ಅಂತ ಅಂದ್ಬಿಟ್ಟು ಈಗ ಊಟ ಮಾಡೋದಕ್ಕೆ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ, ತುಂಬ ಲೇಟಾಗಿದೆ.
ಫ್ರೆಂಡ್ಸ್, ಈಗ ಮಧ್ಯಾಹ್ನ ಆಗಿದೆ. ಈಗ ನಾನು ಅವರೆಕಾಳು ಗೊಜ್ಜು ಅನ್ನ ತಿಂತಾ ಇದ್ದೀನಿ. ಈಗ ಹಾಂ
Ramya, ನಿಮ್ಮ ಅಮ್ಮನ ಮನೆ ಗಡಿಯಾರ ಹತ್ತು ನಿಮಿಷ ಫಾಸ್ಟು. ಮೂರು ಕಾಲಿಗ ಮೂರು ಇಪ್ಪತ್ತೈದು ತೋರಿಸೈತೆ.
ಹ್ಞೂ ಫಾಸ್ಟಾಗಿರ್ಬೇಕು ಅಂತ.
ಹ್ಞೂ.
ಇದು ಅರ್ವೆಕಾಳು, ಅವರೆಕಾಳು ಅನ್ನೋಕೆ ಅರ್ವೆಕಾಳು ಅಂತ ಇದೆ.
ಅಲ್ಲ, ಎಷ್ಟು ಗಂಟೆಗೆ ಊಟ ಮಾಡ್ತಿದ್ದೀವಿ ನೋಡು.
ಅಲ್ಲಿ ಜ್ಯುವೆಲ್ರಿ ಶಾಪಲ್ಲಿ ಲೇಟ್ ಆಗೋಯ್ತು.
ಅಲ್ಲ, ನಾವು ಹೋಗಿದ್ದೆ ಊಟದ ಟೈಮಲ್ಲಿ ಎರಡು ಗಂಟೆಗೆ ಹೋಗಿದ್ದು.
ಹ್ಞೂ, ಎರಡು ಗಂಟೆಗೆ ಹೋದ್ವಿ. ನೀವು ಊಟ ಮಾಡ್ಕೊಳ್ಳಿ.
ಮಾಡ್ತೀನಿ ಈಗ ನಾನು. ಸ್ವಲ್ಪ ಕ್ಯಾಬ್ ಏನಾದ್ರು ಬುಕ್ ಆಗುತ್ತಾ ಆ ಕಡೆಯಿಂದ ಅಂತ ನೋಡ್ತೀನಿ. ನಾನು ಹೋಗಿ ಕರ್ಕೊಬರೋದ್ರ ಬದಲು ನಾನು ಹೋದರೂ ಅಷ್ಟೇ ಆಗುತ್ತೆ.
ಹ್ಞೂ.
ಯಾರು ಒದ್ದಿದ್ದು ಲೋಟನ ಸೇರೋದ್ದಂಗೆ?
ಕನ್ನಡಕ ಇದು ಮಾಡ್ಕೊಳ್ಳೋಳು.
ಸೌಮ್ಯ ಚಿಂಟು ತಗೊಳ್ಳಿ ಅಮ್ಮ ತಮ್ಮ ಲೋಟ.
ಕನ್ನಡಕ ಬೀಳಿಸ್ತಾ.
ಅಯ್ಯೋ, ಅಲ್ಲಿಟ್ಟಿದ್ದೀನಿ.
ಬಂಟು ಏನು ಮಾಡ್ದೆ ಗೊತ್ತೇನೆ? ಏನು ಮಾಡ್ತಿದ್ದೆ, ಎತ್ಕೊಬಿಟ್ಟೆ. ಏನೋ ಅವ್ನಿಗೆ ಹಿಂಸೆ ಕೊಡ್ತಾ ಇದ್ದೀನಿ ಅಂದ್ಬಿಟ್ಟು ಎತ್ಕೊಂಡು ಅಜ್ಜಿ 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 ಅಜ್ಜಿ.
ಹೋಗಿ ಎಲ್ಲ ಕೈ ತೊಳಿ, ಊಟ ಹಾಕೊಡೋನು. ಊಟ ಮಾಡಿ.
ಬುಡಮ್ಮ ಅವನ್ನ ಕೆಳಗೆ ಈಗ ಆಡ್ತಾನೆ ಎಲ್ರು ಅವ್ರೆ ಅಂತ. ಅಥರ್ವ, ದಯವಿಟ್ಟು ಕೈಕಾಲು ತೊಳ್ಕೊಬಾ, ಊಟ ಮಾಡಿಸ್ಕೊಡ್ತೀನಿ.
ಮನಿಕತನಿಲ್ಲ ಕಣೆ ಅವನು.
ಹೋಗು ಹೋಗು, ಕೈಕಾಲು ತೊಳ್ಕೊಬಾ.
ಮಮ್ಮಿ,
ಈಗ ಮಧ್ಯಾಹ್ನ ಸ್ನಾನಕ್ಕೆ ಹೋದ್ನಾ, ನಮ್ ಶಿವ ಬಾಲ್ ಕುಟ್ಟವ್ನೆ, ಕುಟ್ಪುಟೆ ಮಾಡವ್ನೆ.
ಮನೇಲಲ್ಲಿ ಅಲ್ಲೇ ಮನೇಲಲ್ಲಿ ಚಿಕನ್ ಮಾಡತ್ತೆ.
ಆಯ್ತು ಹೋಗು, ಈಗ ಕೈಕಾಲು ತೊಳ್ಕೊಬಾ,
ತೆಗ್ದಿಲ್ಲವಲ್ಲ ಬಾಗಿಲ್ನ, ಬಾಲ್ ತೆಗ್ದಿಲ್ಲ ಅಲ್ಲ, ಬೆಲ್ ಮಾಡ್ಬಿಟ್ಟಲ್ಲ ನಾವು ಇದ ಫೋನ
ಊಟ ಮಾಡಿಸ್ಕೊಡ್ತೀನಿ ಹೋಗು.
ಅಲ್ಲೇ ಫ್ರೈಡ್ ರೈಸ್ ತಗೊಳ್ಳೋದ ಅಂತ ನೋಡ್ದೆ, ಅವ್ರ ಕ್ಯಾಂಟೀನ್ ಕ್ಲೋಸ್ ಆಗ್ಬಿಟ್ಟಿತ್ತು.
ಫೋನ್
ಸಕ್ಕತ್ತಾಗ್ ಮಾಡ್ತಾರೆ ಫ್ರೈಡ್ ರೈಸ್ ನಮ್ಮ ಕ್ಯಾಂಟೀನಲ್ಲಿ.
ಅದೇನೋ ಗೋಬಿ ಫ್ರೈಡ್ ರೈಸ್ ಚೆನ್ನಾಗಿ ಮಾಡ್ತಾರೆ ಅಂತ
ನಾವು ಕ್ಯಾಂಟೀನಲ್ಲಿ ಗೋಬಿ ಮಿಕ್ಸ್ ನ್ಯೂಡಲ್ಸ್ ನಾವು ಎಷ್ಟು ತಿಂತಾ ಇದ್ವಿ ಅಂದ್ರೆ, ನಾನು, ವನಿತಾ, ನಂದಿತಾ ಮೂರು
ಹಂಗಂದ್ಲು. ರಾಜ್ಕೀವ್ ಎರಡು
ನಾ ಹೆಂಗೆ ಗೊತ್ತಾ, ಇಪ್ಪತ್ತು ಇಪ್ಪತ್ತು ರೂಪಾಯಿ ಹಾಕೋದು, ಒಂದ್ ಪ್ಲೇಟ್ ತಗೊಂಡು ತಿನ್ನೋದು.
ಜನ. ನಾವು ಹಂಗೆ ಮಾಡ್ತಾ ಇದ್ವಿ, ಒಂದ್ ಪ್ಲೇಟ್ ತಗೊಬಿಡೋದು, ಮೂರ್ ಜನ ಶೇರಿಂಗ್ ಮಾಡೋದು ನಾವು ಮೂರ್ ಜನ.
ರಾಜಕೀಯವ್ರು ಇಬ್ರಿಗೂ ಅಂದ್ಬಿಟ್ಟು ಕರ್ಕೊಂಡೋದೆ.
ಅಲ್ಲಿ ಏನ್ ಹೊಡೆ ತುಂಬಿತ್ತು ಏ, ಅದು ಒಂದು ಬೌಲ್ ಫುಲ್ ಕೊಡ್ತಾ ಇದ್ರು.
ಅಂದ್ರೆ ಇವತ್ತು ಪೇರೆಂಟ್ಸ್ ಟೀಚರ್ಸ್ ಮೀಟಿಂಗ್ ಅಲ್ವಾ, ಮಕ್ಳು ಯಾರು ಇರಲ್ವಲ್ಲ.
ಸುಮ್ಮನೆ ಒಂದ್ ಲೈಟಾಗಿ ತಿನ್ನೋದು, ಹೊಟ್ಟೆ ತುಂಬಲಿ ಅಂತಲ್ಲ ಅಲ್ವಕ್ಕ? ಸ್ನ್ಯಾಕ್ಸ್ ತರ ಒಂಚೂರು ತಿನ್ಕೊಳ್ಳೋದು.
ಹ್ಮ್ ಹೊಟ್ಟೆ ತುಂಬಕ್ಕಲ್ಲ, ಒಂಚೂರು ಏನೋ ಮಾತಾಡ್ಕೊಂಡು ಕ್ಯಾಂಟೀನಲ್ಲಿ ಟೈಮ್ ಪಾಸ್ ಮಾಡ್ಕೊಂಡು ಹೋಗಪ್ಪ ನೀನು ಊಟ ಮಾಡು.
ಒಂಚೂರು ಬಾಯಿಗೆ ಹಾಕೊಳ್ಳೋದು.
ನನ್ಗೆ ಹೊಟ್ಟೆ ಉರಿತಾಯ್ತು, ನನ್ನ ಮಗ ಊಟ ಮಾಡಿಲ್ಲ ಅಂತ.
ಇರೋ ಚೆನ್ನಾಗಿರೋ ಕೂದ್ಲ ಹಿಂಗ್ ಮಾಡ್ಕೊಂಡಳ ಅವಳು ತಿಂದು.
ನಾಲ್ಕು ಗಂಟೆ ಆಯ್ತು, ಹೋಗು ಕೈ ಕಾಲು ತೊಳ್ಕೊ ಬಾ.
ಬಾಯ್ಲಿ ಪಾಪು.
ಕೂದ್ಲನ್ನ.
ಇಲ್ಲ ಇಲ್ಲ, ಕೂಲ್ ಚೆನ್ನಾಗಿತ್ತು. ಫುಲ್ ಎತ್ಕೊಳ್ಬಿಟ್ಟಿದೀನಿ ಮ್ಯಾಕೆ ಎಡಿಟಿಂಗ್ ಅಂತ.
ಆಯ್ತು, ಈಗ ಇನ್ನು ಸ್ವಲ್ಪ ಊಟ ಮಾಡಬೇಕು, ಪಾನಿಪುರಿ ಸಾಕಾಗಲ್ಲ, ಹೋಗು.
ಪಾನಿಪುರಿ ಎಲ್ಲಿ ತಿಂದಾಕ? ತಿಂದಿದೆ ಒಂಚೂರು.
ಅವನಿಗೆ ಇಷ್ಟ ಇಲ್ಲ ಪಾನಿಪುರಿ,
ಗೋಲ್ಗಪ್ಪ ಇದು ಸುಕ್ಕಪುರಿ ತಿನ್ಸಿದ್ದು.
ಪಾನಿಪುರಿ ಎಲ್ಲ ಗೋಲ್ಗುಪ್ಪ, ಅದು ಸುಕ್ಕಪುರಿ.
ತಿನ್ನಲ್ಲ ಅವನು, ತಿನ್ನಲ್ಲ ಅವನು ಅಷ್ಟೊಂದು.
ತಿನ್ನಲ್ಲ ಅಂತಲ್ಲ, ಖಾಲಿ ಆಯ್ತು.
ಈಗ ಒಂದು
ಅಯ್ಯೋ
ಇವಾಗ ನೋಡಿ ನಾವು ಇನ್ವಿಟೇಷನ್ಸ್, ನನ್ನ ತಮ್ಮಂದು ಇದೊಂದು ಚಿಂತೆ ಆಗಿತ್ತು, ಆಕ್ರೆ ಆಕ್ರೆ ಅನ್ಕೊಂಡು. ಏನು ಇದೊಂದು ದೊಡ್ಡ ವಿಷಯನಾ? ಕರೆಕ್ಟಾಗಿ ಒಂದು ಟೂ ಅವರ್ಸ್ ಕೂತ್ಕೊಬಿಟ್ರೆ ನಮ್ಮ ಬಂಟು ಇಲ್ಲೇ ಮಲಗಿಸ್ಕೊಂಡವ್ರೆ ನಮ್ಮಮ್ಮ. ಅವನು ಸೀರಿಯಲ್ ಮಲಗಿಸಿದ್ರೆ ಬೇಗ ಎದ್ಬಿಡ್ತಾನೆ, ಅದಕ್ಕೆ ಇಲ್ಲಿ ಬಟ್ಟೆ ಮಡ್ಚ್ತಾ ಇದ್ರು.
ಬೆಚ್ಚ ಆಯ್ತು ಅನ್ಬಿಟ್ಟು ಮನಸ್ಸೆ.
ನಾನು ಅಥರ್ವನ್ನ ಮಲಗ್ಸೋಣ ಅಂತ ಹೋದೋಳು, ನಾನು ಹಂಗೆ ಮಲ್ಕೊಬಿಟ್ಟಿದ್ದೀನಿ.
ಸೀರೆ ಕೂತಾನೆ.
ಆಮೇಲೆ ಬಂಟುನ ಅಮ್ಮ ಅಲ್ಲೇ ಕೆಳಗೆ ಮಲಗಿಸ್ ತುಳ್ದು ಗಿಲ್ದು ಬಿಟ್ಟವ್ರು ಕಣಮ್ಮ. ಸೊ ಈಗ ಇನ್ವಿಟೇಷನ್ಸ್ ಕಾರ್ಡ್ನ ಅಮ್ಮ ಕೊಡಮ್ಮ, ಎಲ್ಲ ಒಂದು ಕೈ ಹಾಕಿದ್ರೆ ಎಷ್ಟೊತ್ತು?
ಒಸಿದವ ರಮ್ಯಾ ಸೌಮ್ಯ ಅಂದಿಲ್ಲಿ.
ಈಗ ಸಾಕು, ಈಗ ಇಷ್ಟ ಹಾಕದ ಸುಮ್ಮನಿರಿ, ಅದು ಓಪನ್ ಮಾಡ್ಬೇಡ.
ಫಸ್ಟ್ ಈಗ ಅದು ಓಪನ್ ಮಾಡಬೇಡ ಇರೋ, ಇದನ್ನ ಹಾಕ್ಬಿಟ್ಟು ಅಲ್ಲಿ ಎತ್ತಿಟ್ಬಿಡೋಣ. ಲೇ ಗಣೇಶನ್ನ ಹೆಂಗಿದ್ರು ಅದಕ್ಕೆಲ್ಲ ಅಂಟಿಸಿಲ್ಲ ಅಲ್ವೇನೆ, ಒಟ್ಟಿಗೆ ಅಂಟಿಸ್ಕೊಂಡ್ರಾಯ್ತು ಇಡು.
ನನ್ ಮುಗ್ದೋಯ್ತದ ಈಗ. ಅಮ್ಮಂಗ್ ಕೊಟ್ರೆ ಅಲ್ಲಿ ಹಾಕ್ತಾ ಇರ್ತದ. ನಾನ್ ನೀನ್ ಇಲ್ಲಿ ಹಾಕದೆ ಬಂಟು ಮಲ್ಗಿದ್ವಲ್ಲಿ.
ನನಗೆ ಕೆಲಸ ಅದೇ.
ಏ ಅಮ್ಮನ ಕತೆ ಬಿಡು ನೀನು, ಕೊಡು.
ಅಮ್ಮನ್ ಲೆಕ್ಕ ಕಡೆ ಅಮ್ಮನ್ ಕೆಲಸ ಮಾಡದೆ.
ಇಲ್ಲ ಅಂದ್ರೆ ಗಣೇಶ ಅಂಟಿಸೋದು ಈಸಿ ಸೌಮ್ಯ, ಪಟ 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 ಅಂತ.
ಅಂಟಿಸಿದಾಗ ಅಲ್ಲಲ್ಲೇ ಅಂಟಿಸಿ.
ಕೊಳೋದು ನೀನ್ ನನಗ್ ಮಾಡ್ಕೊಡಮ್ಮ ನೀನು.
ಏ ಎಲ್ಲೋ ಗೋಬಿ, ಎಲ್ಲೋ ಗೋಬಿ ಇಲ್ಲಿ.
ಅಕ್ಕ ನೋಡಿ, ಗೋಬಿ ಕಾರ್ಡ್ ಹಾಕ್ತಾ ಇದೀನಿ.
ಗೋಬಿ
ಗೋಬಿ ತಗೋಬಾ ಅಂತ ಗೋಬಿ ತರಿಸ್ಕೊಂಡಿದ್ದಾರೆ.
ತಗೋ, ಅಲ್ಲೇ ಪ್ಲೇಟ್ಗೆ ಎಲ್ಲ ಸಪ್ರೇಟ್ ಮಾಡ್.
ಸಿಗ್ ಸಿಗ್ ತರ ತಿನ್ಬೇಕು, ಕಟ್ ಮಾಡಬಾರ್ದು ಮಕ್ಕಳು.
ಅಯ್ಯೋ ನಿನ್ ಕಡೆಗಿನ್ ಕ್ಯಾಮ್ರಾನೇ ಎತ್ತಂಗಿಲ್ಲ.
ಇಲ್ಲ ನೋಡಿಲಿ, ಚೂರು ಹಾಕಿದ್ರೆ ರಮ್ಯಾ, ರಮ್ಯಾ ಇಲ್ಲಿ ನೋಡಿಲಿ.
ಅಥರ್ವಾ. ಹಾ.
ಹ್ಮ್ ತಿನ್ಸ್ಬೇಡ.
ಅಯ್ಯೋ, ನಾನು ತಿನ್ಸನೇ ಇಲ್ಲ. ಮುಗ್ದೋಯ್ತದೆ ಈ ಕಡೆ ಇರೋವು. ನಾನು ನನ್ನ ಪಾರ್ಟ್ ಆಫ್ ವರ್ಕ್ ನೋಡಿ ಎಷ್ಟು ಅಚ್ಚುಕಟ್ಟಾಗಿ ಗಣಪತಿ ಹಾಕಿ ಅಕ್ಷತೆನೂ ಹಾಕಿ ಪ್ಯಾಕ್ ಮಾಡಿ ಎಷ್ಟು ಮುಗಿಸಿದ್ದೀನಿ. ಸುಮ್ಮನೆ ಇಲ್ಲ.
ಹಾಗೆ ಫ್ರೆಂಡ್ಸ್, ನಮ್ಮ ಮಾವ ಕೂಡ ಬಂದಿದ್ದರು. ಅವರು ಹಲ್ದು ಪ್ರಾಬ್ಲಮ್ ಆಗಿತ್ತಲ್ವ, ಡಾಕ್ಟ್ರಿಗೆ ತೋರ್ಸೋದಕ್ಕೆ ಅಂತ ಅಂದ್ಬಿಟ್ಟು ಹಾಗೆ ನಮ್ಮ ಮನೇಲೇ ಇದ್ದಾರೆ. ನಾವೆಲ್ಲ ಇಲ್ಲಿ ಇನ್ವಿಟೇಷನ್ ಕಾರ್ಡ್ ಹಾಕ್ತಾ ಇದ್ವಲ್ಲ, ಸೊ ಇನ್ನು ಅವ್ರಿಗೆ ಊಟಕ್ಕೆ ಮುದ್ದೆ ಮಾಡ್ಕೊಟ್ಬಿಡಮ್ಮ, ಒಂದು ಸ್ವಲ್ಪ ಬಾತು ಮತ್ತು ಮುದ್ದೆ ತೊಗೊಂಡೋಗ್ತೀನಿ ಅಂತ ಅಂದ್ಬಿಟ್ಟು ಮುದ್ದೆ ಮಾಡ್ಕೊಡ್ತಾ ಇದ್ದಾರೆ ಅಮ್ಮ. ಜೊತೆಗೆ ಇಲ್ಲಿ ಬಾತ್ ನೋಡಿ, ನಮ್ಮನೆ ಯೂಶ್ವಲಿ ನೀವು ಗೊತ್ತಲ್ಲ, ನಾವು ಈ ಥರ ಬಾತು ಬಿರಿಯಾನಿ ಅಂತಂದರೆ ನಾವು ಇದೇ ಥರ ಎಲ್ಲರೂ ಒಟ್ಟಿಗೆ ಕುತ್ ಕುತ್ಕೊಂಡು ಹಾಲ್ಗೆನೆ ನಾವು ಕುಕ್ಕರ್ನ ತೊಗೊಬಂದು ಅದನ್ನು ಓಪನ್ ಮಾಡಿ ಮಿಕ್ಸ್ ಮಾಡೋದು. ಆ್ಯಕ್ಚುಲಿ ನನಗೇನು ಒಂದು ಅಭ್ಯಾಸ ಅಂತ ಅಂದರೆ, ನನಗೆ ಮಸಾಲೆ ಎಲ್ಲ ಸ್ವಲ್ಪ ಮೇಲ್ ಬಂದಿರುತ್ತಲ್ವ ಕುಕ್ಕರಲ್ಲಿ ಮಾಡಿದಾಗ, ಆ ಮಸಾಲೆ ಫುಲ್ಲು ಕೆಳಗಡೆ ತನಕ ಮಿಕ್ಸ್ ಮಾಡಿಬಿಟ್ರೆ ನಂಗೆ ಇಷ್ಟ ಆಗಲ್ಲ. ಸ್ವಲ್ಪ ಮಸಾಲೆ ಇದ್ದಂಗೆ ಜಾಸ್ತಿ ಮೇಲೆ ಎತ್ತಾಕೊಬಿಡ್ತೀನಿ. ಆ್ಯಕ್ಚುಲಿ ಈಗ ನಾನು ಮಿಕ್ಸ್ ಮಾಡಬೇಕಾದ್ರೆ ಕರೆಕ್ಟಾಗಿ ಮಿಕ್ಸ್ ಮಾಡಿರಲಿಲ್ಲ. ನಾನು ಚಿಂಟು ಇಬ್ಬರು ಹಾಕೋಬಿಟ್ವಿ. ಆಮೇಲೆ ಹಾಕೊಳ್ಳೋರೆಲ್ಲ ನೋಡು ಕರೆಕ್ಟಾಗಿ ಮಿಕ್ಸ್ ಮಾಡಿಲ್ಲ, ಕೆಳಗಡೆ ಹಂಗಂಗೆ ಇದೆ ಅಂತ ಬೈಕೊಂತ ಇದ್ರು. ಅದಕ್ಕೆ ನವೀನ್ ಹೇಳ್ತಾ ಇದ್ರು, ನಾನು ಅದಕ್ಕೆ ಅವಳಿಗೆ ಯಾವಾಗಲೂ ಮಿಕ್ಸ್ ಮಾಡೋದಕ್ಕೆ ಕೊಡಲ್ಲ, ಅವಳೇ ಫಸ್ಟ್ ಹಾಕೊಂಡ್ಬಿಡ್ತಾಳೆ ಮೇಲೆ ಜಾಸ್ತಿ ಮಸಾಲೆ ಇರೋದನ್ನ ಅಂತ ಅಂದ್ಬಿಟ್ಟು ರೇಗಿಸ್ಕೊಂಡು ಒಂದಷ್ಟು ಇನ್ವಿಟೇಷನ್ಸ್ ಕಾರ್ಡ್ಸ್ ಎಲ್ಲ ಹಾಕಿದ್ದಾಯಿತು. ನಾನೇನು ಮಾಡಿದೆ ಅಂತ ಅಂದರೆ, ನಮ್ಮ ಮಾವಂಗೆ ಮುದ್ದೆ ಮಾಡ್ತಾ ಇದ್ರಲ್ವ ಅಮ್ಮ, ಅದ್ರ ಜೊತೆಗೆ ಸ್ವಲ್ಪ ಬಿಸಿ ಬಿಸಿ ಭಾತ್ ಎತ್ತಿಟ್ಬಿಡೋಣ ಅವ್ರಿಗೆ ಫಸ್ಟು ಅಂತ ಅಂದ್ಬಿಟ್ಟು ಬಾಕ್ಸ್ಗೆ ನಾನು ಬಾತ್ ಕೂಡ ಹಾಕೊತಾ ಇದ್ದೀನಿ. ಮತ್ತು ಮಕ್ಳಿಗೆಲ್ಲ ಊಟ ಮಾಡಿಸ್ಬೇಕಿತ್ತು, ಮತ್ತು ಬಿಸಿ ಬಿಸಿ ತಿಂದ್ರೇ ನನಗೆ ಸಮಾಧಾನ ಆಗೋದು. ಅದಕ್ಕೆ ನವೀನ್ ಅಂತ ಅಂದರು ಬೇಗ ಊಟ ಮಾಡ್ಕೊಂಬಿಡು, ಕೊಟ್ಬಿಟ್ಟು ಬಂದ್ಬಿಡೋಣ ಅಂತ. ಮುದ್ದೆ ಇನ್ನು ರೆಡಿ ಆಗೋಷ್ಟ್ರಲ್ಲಿ ನಾನು ಬೇಗ ಊಟ ಮಾಡಿಬಿಡ್ತೀನಿ, ಸೊ ಅದಕ್ಕೆ ಊಟ ಮಾಡ್ಕೊಬಿಡೋಣ ಅಂತ ಬೇಗ ಬೇಗ ಊಟ ಮಾಡ್ಕೋತಾ ಇದೀವಿ. ಅವ್ರು ಟ್ಯಾಬ್ಲೆಟ್ ತೊಗೊಂಡಿದ್ರು ನಮ್ಮ ಮಾವ, ಸೊ ಅಲ್ಲಿ ಮುದ್ದೆ ಕೂಡ ರೆಡಿ ಆಗ್ತಾಯಿತ್ತು. ಬಿಸಿ ಬಿಸಿ ಬಾತ್ ತಿಂದ್ವಿ. ಇವರೆಲ್ಲ ಬೈಕೊಂತ ಇದ್ರು, ಮಸಾಲೆ ಇರೋದೆಲ್ಲ ಮೇಲೆ ಹಾಕೊಂಡ್ಬಿಟ್ಟವಳೆ ಅಂತ. ಸೊ ಅದಾದಮೇಲೆ ಊಟ ತೊಗೊಂಡಿಲ್ಲಿಗೆ ಬಂದ್ವಿ. ನಮ್ಮ ಮಾವ ಕೂಡ ಊಟ ಮಾಡಿ ಈಗ ಟಿ ವಿ ನೋಡ್ತಾ ಇದ್ರು. ಬಿಗ್ ಬಾಸ್ ಬರ್ತಾ ಇತ್ತಲ್ವಾ, ಬಿಗ್ ಬಾಸ್ ನೋಡ್ತಾ ಇದ್ರು. ಹಾಗೇನೆ ಆರ್ಯ ಕೂಡ ಮಲ್ಕೊಂಡ್ಬಿಟ್ಟ. ಚೆನ್ನಾಗಿತ್ತು ಡೇ ಒಂಥರ ಇವತ್ತು, ಖುಷಿ ಆಯಿತು. ಏನಂತ ಅಂದರೆ ಇನ್ವಿಟೇಷನ್ಸ್ದು ಶಿವು ಯಾವಾಗ ಇವರೆಲ್ಲ ಬಂದು ಹಾಕೋದು, ನಾವು ಒಂದು ರೀಲ್ಸ್ ಕೂಡ ಮಾಡಬೇಕು ಅಂತ ಇದ್ವಿ ಅಂತ ಹೇಳಿದ್ನಲ್ಲ, ಆ ರೀಲ್ಸ್ ಕೂಡ ಮಾಡ್ಕೊಂಡ್ವಿ. ಒಂಥರ ಅದು ಅವನಿಗೆ ಸಮಾಧಾನ ಆಯಿತು, ಹೆಂಗೋ ಮುಗ್ಸಿದ್ರಪ್ಪ ಅಂತ ಅಂದ್ಬಿಟ್ಟು. ಇನ್ನು ಸಮಯ ಏನಂತ ಅಂದರೆ ಇನ್ವಿಟೇಷನ್ಸ್ ಕೊಡೋದಕ್ಕೆ ಆಲ್ರೆಡಿ ಈಗ ಧನುರ್ಮಾಸ ಶುರು ಆಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಒಂದು ಐದು ಜನಕ್ಕೆ ಆ ಥರ ಕೊಟ್ಟು ಈಗ ಇನ್ನು ನೆಕ್ಸ್ಟು ನ್ಯೂ ಇಯರ್ ಆದಮೇಲೆ ಕೊಡೋದಕ್ಕೆ ಶುರು ಮಾಡಬೇಕು. ಟೈಮೇ ಸಾಲೋದಿಲ್ಲ, ಮದುವೆ ಮನೆ ಅಂತ ಅಂದರೆ ಎಷ್ಟು ಓಡಾಟ ಇದ್ದೇ ಇರುತ್ತೆ, ನಿಮ್ಗೆ ಗೊತ್ತಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಬೇಗನೆ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಬಿಟ್ಟು. ಇನ್ನು ಕೆಲವರು ಹೇಳ್ತಾರೆ ಮರ್ತ್ಕೊಬಿಡ್ತಾರೆ ಲೇಟಾಗಿ ಕೊಡಿ ಅಂತ. ಆದರೆ ತೀರಾ ಹತ್ತದ ಹತ್ರದ ರಿಲೇಟಿವ್ಸ್ಗೆ ಸ್ವಲ್ಪ ಬೇಗನೆ ಕೊಡೋದಕ್ಕೆ ಶುರು ಮಾಡಿಕೊಂಡ್ರೆ ಅವ್ರಿಗೆ ನೆನಪಿದ್ದೇ ಇರುತ್ತಲ್ವಾ. ಹಾಗಾಗಿ ಎಲ್ಲ ಕಡೆ ಓಡಾಡಬೇಕು ಅಂದರೆ ಕಷ್ಟ ಆಗುತ್ತೆ, ಸ್ವಲ್ಪ ಬೇಗನೆ ಶುರು ಮಾಡೋಣ ಅಂತ ಅಂದ್ಕೊಂಡಿದ್ದಾರೆ.
ನಮ್ಮ ವ್ಲಾಗ್ಸ್ನ ನೋಡಿ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ನಮ್ಮ ಫ್ಯಾಮಿಲಿಗೆ ಇಷ್ಟೊಂದು ಪ್ರೀತಿ ಇದನ್ನೆಲ್ಲ ತೋರಿಸ್ತಾ ಇದ್ದೀರಾ, ನಿಜವಾಗ್ಲೂ ಖುಷಿ ಆಗುತ್ತೆ. ನಿಮ್ಮೆಲ್ಲರೂ ಪ್ರೀತಿ ಆ್ಯಂಡ್ ಸಪೋರ್ಟ್ ನಮ್ಮೆಲ್ಲರ ಮೇಲೂ ಹೀಗೆ ಇರಲಿ. ಆ್ಯಂಡ್ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.